ನಾವು Doctor B R Ambedkar Health and Education Foundation ಕಡೆ, ಎನ್ ಜಿ ಒ ಕಡೆಯಿಂದ ಡಾಕ್ಟರ್ ಎಂ ಧನರಾಜ್ ಅಂದ್ಬಿಟ್ಟು ಬೋರ್ಡ್ ಆಫ್ ಡೈರೆಕ್ಟರ್ ಅವರು ಇವತ್ತು ಈ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ ಸಂವಿಧಾನ ದಿನಾನ ಇವತ್ತು ಜಾರಿಗೊಳಿಸಿರುವಂಥ ದಿನಾನ ಇವತ್ತು ವಿಶೇಷವಾಗಿ ನಾವು ಹಾಗೂ ನಮ್ಮ ಸಂಘದ ಅಂಬೇಡ್ಕರ್ ಸೇನೆಯ ಪದಾಧಿಕಾರಿಗಳು ನಾನು ಇತರೆ ಸಂಘದವರ ಪದಾಧಿಕಾರಿಗಳು ಬಂದು ಇವತ್ತು ವಿಶೇಷವಾಗಿ ಈ ಸರ್ಕಾರಿ ಶಾಲೆಯಲ್ಲಿ ಆಚರಿಸಿದ ಕಾರಣ ಇವತ್ತು ಅನೇಕ ಸರ್ಕಾರಿ ಶಾಲೆಗಳು ಸ್ಟ್ರೆಂತ್ ಕಮ್ಮಿ ಆಗಿದೆ ಅಂದ್ಬಿಟ್ಟು ಮುಚ್ತಾ ಇದ್ದಾರೆ. ಮುಚ್ಚಬಾರ್ದು, ದಯವಿಟ್ಟು ಮುಚ್ಚಬಾರ್ದು. ಎಲ್ಲ ಶಾಲೆಗಳು ಯಾವಾಗಲೂ ತೆರೆದಿರಬೇಕು. ಯಾಕಂದರೆ ಇವತ್ತು ಸರ್ಕಾರದ ಮೂಲಕವಾಗಿ ಅನೇಕ ಸೌಲಭ್ಯಗಳು ಸರ್ಕಾರದ ಮೂಲಕವಾಗಿ ದೊರೆತಿರುವಂಥ ಎಲ್ಲ ಸೌಲಭ್ಯಗಳನ್ನು ಬಡವರು ಅದು ಸಿಗಬೇಕು ಅನ್ನೋದೇ ಮೇಯ್ನು ನಮ್ಮ ಒಂದು ಗುರಿ. ಅದೇ ಪ್ರಕಾರ ನೋಡುವಾಗ ಇವತ್ತು ದಲ ದಲಿತ ಬಾಂಧವರೆಲ್ಲ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯಾವ ಪ್ರಕಾರವಾದರೋ ಅದೇ ಪ್ರಕಾರವಾಗಿ ನಮ್ಮ ದಲಿತದ ಎಲ್ಲ ಜನಗಳು ನಮ್ಮ ಅಂಬೇಡ್ಕರ್ ಥರ ನಾಯಕರಾಗಿ ಮಾರ್ಪಡಬೇಕು. ಜೈ ಭೀಮ್.
ನಾವು ಭೀಮಾಬಾಯಿ ರಮಾಬಾಯಿ ಸವಿತಾ ಅಂಬೇಡ್ಕರ್ ಮಹಿಳೆಯರ ಸ್ತ್ರೀ ಶಕ್ತಿ ಮ ಸಂಘದ ಅಧ್ಯಕ್ಷೆಯಾಗಿದ್ದೇನೆ. ಈ ದಿನ ಕ ಸರ್ಕಾರದ ಈ ಕ ಪ್ರಾಥಮಿಕ ಶಾಲೆಯಲ್ಲಿ ನಡೆದಂಥ ಈ ಗಣರಾಜ್ಯೋತ್ಸವದ, ಅಂದರೆ ನಿನ್ನೆ ನಡೆದಂಥ ಕಾರ್ಯ ಗಣರಾಜ್ಯೋತ್ಸವದ ಬಗ್ಗೆ ಈ ದಿನ ಮಾಡಿದಂಥ ಕಾರ್ಯಕ್ರಮದ ಬಗ್ಗೆ ಏನಂದರೆ, ಈ ಮಕ್ಕಳಿಗೆ ಪ್ರಯೋಜನಕರವಾಗಿರುವಂಥ ವಿಷಯ. ಯಾಕಂದರೆ ಮಕ್ಕಳಿಗೆ ಈ ದಿನ ಬಂದ್ಬಿಟ್ಟು ಪುಸ್ತಕ ಕೊಟ್ಟಿದ್ದಾರೆ ಅಂಬೇಡ್ಕರ್ ಸಂಘದವರು, ಮತ್ತು ಎಲ್ಲರೂ ಎಲ್ಲ ಸಂಘದವರೆಲ್ಲ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ, ಮತ್ತು ಪೊಲೀಸ್ ಅಧಿಕಾರಿಗಳು ಸಹ ಬಂದು ಭಾಗವಹಿಸಿದ್ರು. ಎಲ್ಲ ಮಕ್ಕಳಿಗೂ ಇದು ಒಂದು ಸಂತೋಷಕರವಾದ ದಿನವಾಗಿದೆ. ಯಾಕಂದರೆ ಮಕ್ಕಳಿಗೆ ನಾವು ಪ್ರೋತ್ಸಾಹ ಮಾಡುವಾಗಲೇ ಮಕ್ಕಳು ಇನ್ನೂ ಹೆಚ್ಚಾಗಿ ಬೆಳೀತಾರೆ. ಅದರಿಂದ ಎಲ್ಲರಿಗೂ, ಎಲ್ಲ ಮಕ್ಕಳಿಗೂ ಪ್ರಯೋಜನಕರವಾದಂಥ ಈ ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಆಮೇಲೆ ಎಲ್ರಿಗೂ ಜೈ ಭೀಮ್. ಇವತ್ತು ಸರ್ಕಾರಿ ಅಂಗನವಾಡಿ ಶಾಲೆಯಲ್ಲಿ ಎಲ್ಲ ಸಂಘಟನೆಯವರು ಬಂದು ನಾವು ಎಲ್ಲ ಪುಸ್ತಕವನ್ನು ಹಂಚಿದ್ದೀವಿ ಮತ್ತು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರ ಮೇಲೆ ಸ್ವೀಟನ್ನು ಹಂಚಿದ್ದೀವಿ. ಆ ಕಾರಣ ಏನಂದರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂಥ ಜಾರಿಯಾದ ದಿನ ಇವತ್ತು. ಹಾಗಾಗಿ ಎಪ್ಪತ್ತಾರನೇ ಈ ಒಂದು ಜಾರಿಯಾದ ದಿನಕ್ಕೆ ನಾವೆಲ್ಲರೂ ಬಂದು ಮಕ್ಕಳು ಮಕ್ಕಳೊಂದಿಗೆ ಭಾಗವಹಿಸಿದ್ದೀವಿ. ಕಾರಣ ಇಷ್ಟೇ, ಗೋರ್ಮೆಂಟ್ ಶಾಲೆಗಳು ಯಾವುದೇ ಕಾರಣಕ್ಕೆ ಮುಚ್ಚಬಾರ್ದು, ಇನ್ನೂ ಸರಿಯಾಗಿ ಅವರಿಗೆ ಪಾಠ ಕಲಿಸ್ಕೊಡ್ಬೇಕು. ನಮ್ಮ ಸರ್ಕಾರಿ ಶಾಲೆಯಿಂದಲೇ ಅವರು ಬರುವಂಥ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳಾಗಬೇಕು, ಅವರು ರಾಜಕೀಯಕ್ಕೆ ಬರಬೇಕು, ಮಕ್ಕಳು ಅವರು ಪ್ರಧಾನಮಂತ್ರಿ ಆಗಬೇಕು, ಮುಖ್ಯಮಂತ್ರಿಗಳಾಗಬೇಕು, ಎಮ್ ಎಲ್ ಎಗಳಾಗಬೇಕು, ಎಂ ಪಿಗಳಾಗಬೇಕು ಅಂದ್ಬಿಟ್ಟು ಆಸೆ. ಇದೆಲ್ಲ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಕನಸಾಗಿತ್ತು. ಇನ್ನೊಂದೇನೆಂದರೆ, ನಮ್ಮ ದೇಶಕ್ಕೆ ಇಷ್ಟೊಂದು ಬಹಳವಾದ ಸಂವಿಧಾನ ಬರೆದುಕೊಟ್ಟಿದ್ದಾರೆ. ಆದರೆ ಉತ್ತರ ಪ್ರದೇಶದಲ್ಲಿ ಆ ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಫೆಬ್ರವರಿ ಮೂರನೇ ತಾರೀಕಂದು ನಾವು ಮಹಾ ಹಿಂದೂ ಸಂವಿಧಾನ ಬ ಅದು ಸಮರ್ಪಣೆ ಮಾಡ್ತಾ ಇದ್ದೀವಿ, ಎರಡು ಸಾವಿರ ಮೂವತ್ತೈದರೊಳಗೆ ಈ ದೇಶ ಮಹಾ ಹಿಂದೂ ದೇಶ ಆಗಬೇಕನ್ಬಿಟ್ಟು ಅವ್ರು ಬಡಾಯಿ ಕೊಚ್ಕೊತಾ ಇದ್ದಾರೆ. ಉತ್ತರಾಖಂಡದಲ್ಲಿ ಏಕ ಸಮಿ ಸಮಿತಿ ಜಾರಿಯಾಗಿದೆ, ಯು ಸಿ ಸಿ ಅಂದರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ಬಿಟ್ಟು. ಈ ಥರ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಆಗಿನ ಕಾಲದಲ್ಲಿ ಹೇಗೆ ಮನುಸ್ಮೃತಿ ಇತ್ತು, ಆ ಮನುಸ್ಮೃತಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಟ್ಟಾಕಿದ್ರು. ಅದೇ ಇವತ್ತನ್ನು ತಗೊಕೊಂಬ ತಕ್ಕೊಂಬರ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ದಲಿತ ಮುಖಂಡರುಗಳು ಮತ್ತು ಹಿಂದುಳಿದ ಸಂಘಟನೆಯವರೆಲ್ಲ ಏನು ಮಾಡಬೇಕಂದ್ರೆ, ಒಂದು ಸಾರಿ ಒಂದು ಪ್ರೋಗ್ರಾಮ್ ರೆಡಿ ಮಾಡಿಕೊಂಡು ಅದೇ ಮನುಸ್ಮೃತಿಯನ್ನು ಇವತ್ತು ನಾವು ಸುಡಬೇಕನ್ಬಿಟ್ಟು ನಾನು ಎಲ್ರಿಗೂ ಹೇಳ್ತಾ ಇದ್ದೇನೆ. ಮತ್ತು ಆ ಸ್ವಾಮಿ ಹೇಳಿದ್ರ ಪ್ರಕಾರವಾಗಿ ಅವ್ರ ಮೇಲೆ ಸಂವಿಧಾನ ಆ್ಯಕ್ಟಲ್ಲಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡಬೇಕು ಅವ್ರ ಮೇಲೆ. ಯಾಕಂದರೆ ಸಂವಿಧಾನ ವಿರುದ್ಧವಾಗಿ ಮಾಡ್ತಾ ಮಾಡ್ತಾ ಇದ್ದಾರೆ ಅವರು. ಇದೇ ಪೇಜಾವರ ಶ್ರೀ ಕೂಡ ಹೇಳಿದ್ರು ಮಂಗಳೂರಲ್ಲಿ ಸಂವಿಧಾನ ಸರಿ ಇಲ್ಲ ಅಂದ್ಬಿಟ್ಟು. ಸಂವಿಧಾನ ಯಾರು ಸರಿ ಇಲ್ವೋ ಅವರು ಮಠಾಧೀಶ್ವರಾಗಿರ್ಬೋದು, ಅವರು ಚರ್ಚಿನವರಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಅವರು ಸಂವಿಧಾನ ಸರಿ ಇಲ್ಲ ಅಂದರೆ ಅವ್ರವ್ರ ದೇಶಕ್ಕೆ ಹೊರ್ಟೋಗ್ಲಿ ಅವರು.
ಸರ್ ಎಲ್ಲರಿಗೂ ನಮಸ್ಕಾರ. ಇಲ್ಲ ನಮ್ಮ ಜೆ ಸಿ ನಗರ್ ನಮ್ಮ ಕಿರಣ್ನಿಂದ D S S leader Ambedkar ಸೇನೆಯಿಂದ ಇಲ್ಲಿ ನಮ್ಮ ಎನ್ ಸಿ ಸಿ ಬೇರೆ ಇವರು ಹಾಗೆ ಎನ್ ಜಿ ಒನಿಂದ ನಮ್ಮ ಅಣ್ಣವರು ಅವರು ಬಂದವ್ರೆ.
Ambedkar ಸೇನೆ.
ನಮ್ಮ ಮೇಡಮ್ಮು ಮೇಡಮ್ ಇದ್ದಾರೆ. ಮೇಡಮ್ ಹೆಸರು ಮ್ಯಾಮ್ ಅನಿತಾ ಮೇಡಮ್ ಅಂತ. ನೋಡಿ, ಹತ್ತು ಕಡೆ ನಮ್ಮ ಇನ್ನೊಂದು ದೊಡ್ಡ ಮೇಡಮ್ ಇದ್ದಾರೆ, ನಮ್ಮ ಲೀಡ್ರ್ ಇದ್ದಾರೆ, ಇವರು ಡಿ ಎಸ್ ಎಸ್ ನಂಬರ್ ಎಲ್ಲರೂ ಇದ್ದಾರೆ. ಇಲ್ಲಿ ಏನಂದರೆ ಒಂದೇ ಒಂದು ವಿಶೇಷ, ಇವಾಗ ನಮ್ಮ ಕಿರಣ್ ಇಲ್ಲಿ ಮಾಡಿರೋದು ಮಕ್ಕಳಿಗೆ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಬುಕ್ಸು, ಊಟ, ಅವರಿಗೆ ತಿಂಡಿ ಏನು ಬೇಕು ಅದು. ನಮ್ಮ J C Nagar inspector circle ಅವರು ಬಂದವ್ರೆ, ನಮ್ಮ ಡಬಲ್ ಸ್ಟಾರ್ ಇನ್ಸ್ಪೆಕ್ಟ್ರು ಅವರು ಬಂದವ್ರೆ. ಒಳ್ಳೆ ಮೆಚ್ಕೊಂಡು ಕಣ್ಣಿ ಕ್ಲೀನಾಗಿ ಮಾಡಿಕೊಟ್ಟಾರೆ ನಮ್ಮ ಕಿರಣ್ ಅವರು. ನಮ್ಮ ಕಿರಣ್ ಅವ್ರಿಗೋಸ್ಕರ ಇಲ್ಲಿ ನಾವು ಇಷ್ಟಿಂದ ನಾಗವಾರ ನಾವು ಬಂದಿರೋದು. ನಾವು ಒಂದು ನಾಲ್ಕೈದು ಜನ ಬಂದಿದ್ದೀವಿ ಇಲ್ಲಿ. ನಮ್ಮ ಕಿರಗ ಕಿರಣ್ಗೋಸ್ಕರ ಒಳ್ಳೆ ಧನ್ಯವಾದ. ಇನ್ನು ಮುಂದಕ್ಕೆ ಇನ್ನೂ ದೊಡ್ಡದಾಗಿ ಕಿರಣ್ ಮಾಡಬೇಕು ಅಂತ ನಮ್ಮ ಬೇಡಿಕೆ. ಜೈ ಭೀಮ್, ಜೈ ಕರ್ನಾಟಕ.
ಜೈ ಭೀಮ್, ಜೈ ಅಂಬೇಡ್ಕರ್ ಸೇನೆ. ನನ್ನ ಹೆಸರು ಕಿರಣ್ ಅಂತ, ಬೆಂಗಳೂರು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಸಿಟಿ ಲೆವೆಲಲ್ಲಿ. ಇವತ್ತು ನಮ್ಮ ಅಣ್ಣ ತಮ್ಮಂದಿರೆಲ್ಲ ಡಿ ಎಸ್ ಸಂಘಟನೆಯವ್ರು ಬಂದವ್ರೆ. ಹಾಗೆ ನಮ್ಮ ಧನರಾಜಣ್ಣ ಮೈನ್ ಇಲ್ಲಿ ನಮಗೆ ನಮ್ಮ ಧನರಾಜಣ್ಣವರು ಎನ್ ಜಿ ಒಯಿಂದ ಇಷ್ಟು ಸಹಾಯ ಮಾಡಿಸಿ ಮಾಡಿಸ್ತವ್ರೆ. ಅವ್ರ ಜೊತೇಲಿ ನಾವು ಸಪೋರ್ಟ್ ಆಗಿದ್ದೀವಿ. ಮತ್ತೆ ಬಂದುಬಿಟ್ಟು ಮಕ್ಕಳ ಶಾಲೆ ಇದು, ಯಾವುದೇ ಕಾರಣಕ್ಕೆ ಬಂದ್ ಮಾಡೋಕೆ ನಾವು ಬಿಡೋದಿಲ್ಲ. ಅದೇನಿದೋ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇರ್ತೀವಿ. ಹಾಗೆ ನಮ್ಮ ಸಾಹೇಬ್ರು ಎಲ್ಲರೂ ಬಂದವ್ರೆ, ಹಾಗೆ ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಇದ್ದಾರೆ ಜೊತೆಯಲ್ಲಿ. ಮುಂದಕ್ಕೆ ನಾವು ಹಿಂಗೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಜೈ ಭೀಮ್, ಜೈ ಅಂಬೇಡ್ಕರ್ ಸೇನೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ನನ್ನ ಹೆಸರು ವಿ ಅನುಸೂಯ ಗಿರಿಧರ್ ಅಂತ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅದರ ಅಂಗಸಂಸ್ಥೆಯಾದಂಥ ಕರ್ನಾಟಕ ರಾಜ್ಯ ದಲಿತ ಮಹಿಳಾ ಒಕ್ಕೂಟದಲ್ಲಿ ರಾಜ್ಯ ಸಂಚಾಲಕಿಯಾಗಿರುತ್ತೇನೆ. ಜೈ ಭೀಮ್. ಇಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ವಿವಿಧ ಸಂಘಟನೆಗಳಿಂದನೂ ಆಗಮಿಸಿ ಮತ್ತು ಇಲ್ಲಿನ ಜೆ ಸಿ ನಗರ ಪೊಲೀಸ್ ಠಾಣೆಯಿಂದ ಪೊಲೀಸು ಇನ್ಸ್ಪೆಕ್ಟ್ರ್ ಅವರು ಎಲ್ಲ ಸಾಹೇಬರು ಸಹಿತ ಬಂದು ಇಲ್ಲಿ ಈ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನಡೆಸ್ಕೊಟ್ರು. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇಲ್ಲಿ ಬಂದುಬಿಟ್ಟು ಧನ್ ಧನರಾಜ್ ಧನರಾಜ್ ಬ್ರದರು ಮತ್ತು ಅವ್ರ ವೈಫ್ ಅನಿತಾ ಅವರು, ಶ್ರೀಮತಿ ಅನಿತಾ ಅವರು ಸೇರಿ ತುಂಬ ಚೆನ್ನಾಗಿ ಸೋಷಿಯಲ್ ವರ್ಕ್ ಮಾಡ್ತಾಯಿದ್ದಾರೆ. ಹಾಗೂ ಬಂದ್ಬಿಟ್ಟು ಇಲ್ಲಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉರ್ದು ಪಾಠ ಪ್ರಾಥಮಿಕ ಶಾಲೆ ಹಾಗೂ ಅಂಗನವಾಡಿ ಈ ಮೂರು ಈ ಜಾಗದಲ್ಲಿ, ಮುನಿರೆಡ್ಡಿಪಾಳ್ಯ ಈ ಜಾಗದಲ್ಲಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಸ್ಟ್ರೆಂತ್ ಕಮ್ಮಿ ಇದೆ ಅಂತ ಈ ಶಾಲೆನ ಮುಚ್ಚಬೇಕು ಅಂತ ಸುಮಾರು ಜನಗಳು ಬಂದ್ಬಿಟ್ಟು ಇದನ್ನು ಪ್ರಯತ್ನ ಪಡ್ತಾ ಇದ್ದಾರೆ. ದಯವಿಟ್ಟು ಬಂದ್ಬಿಟ್ಟು ಈ ಸಂ ಈ ಶಾಲೆ ಬಂದ್ಬಿಟ್ಟು ಇನ್ನೂ ತುಂಬ ಚೆನ್ನಾಗಿ ಮುಂದುವರಿಬೇಕು. ಈ ಶಾಲೆಗೋಸ್ಕರ ಇನ್ನೂ ಈ ಶಾಲೆ ಬಗ್ಗೆ ಗೊತ್ತಾಗಬೇಕು ಸರ್ಕಾರಕ್ಕೆ. ಸರ್ಕಾರದಿಂದ ಏನೇನು ಪಡಿಬೇಕು ಪಡೆಯೋಕ್ಕಾಗುತ್ತೋ ಅಷ್ಟು ಈ ಸರ್ಕಾರದಿಂದ ಈ ಶಾಲೆಗೆ ಕೊಡಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ದಲಿತ ಮಹಿಳಾ ಒಕ್ಕೂಟದಿಂದ ನಾವು ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೆ ಬಂದ್ಬಿಟ್ಟು ನಮ್ಮ ಧನರಾಜ್ ಬ್ರದರು ಮತ್ತು ಅವರು ಶ್ರೀಮತಿ ಆದಂಥ ಅನಿತಾರವರು ಈ ಶಾಲೆಗೋಸ್ಕರ ತುಂಬ ವರ್ಷಗಳಿಂದ ಶ್ರಮಿಸ್ತಾ ಇದ್ದಾರೆ. ಅವರು ಇನ್ನೂ ಚೆನ್ನಾಗಿ ಅವರು ಆಯುಷ ಆರೋಗ್ಯವಾಗಿ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಈ ಶಾಲೆಗೋಸ್ಕರ ಕೆಲಸಗಳನ್ನ ಮಾಡಬೇಕು ಅಂತ ನಾನು ಸಂಘಟನೆಯಿಂದ ಹಾರೈಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್ ಎಲ್ಲರಿಗೂ.